ನನ್ನೆ ತಾನೇ ನೇರ ಡೆಲ್ಲಿಯಿಂದ ರಾತ್ರಿ ಮುಳುಭಾಗಲು ಬಂದೆ ಸುಮಾರು ನಾಲ್ಕು ಐದು ದಿವಸಗಳಿಂದ ನಾನು ಮೊನ್ನೆ ಕೇಂದ್ರ ಸಚಿವ ಜೊತೆ ಜೊತೆಗಿದ್ದು ಪೂಜೆ ಎಲ್ಲ ಮುಗಿಸಿ ಅವ್ರನ್ನ ಕೂರಿಸಿ ಇವತ್ತು ಫಸ್ಟ್ ಸಿಗ್ನೇಚರ್ ಗುರುವಾರ ನೆನ್ನೆ ಒಂದು ಎರಡು ಪೈಲಿಗೆ ಸಿಗ್ನೇಚರ್ ಮಾಡಿದ್ರು ಇವತ್ತು ಒಂದು ಒಂದು ಟಾರ್ಗೆಟ್ ಚೀನಾ ಟಾರ್ಗೆಟ್ನ ಚೀನಾ ಚೀನಾ ಟಾರ್ಗೆಟ್ ಮಾಡಿಕೊಂಡು ಅತ್ಯುತ್ತಮವಾದ ದೇಶದಲ್ಲಿ ಒಂದು ಕೈಗಾರಿಕೋದ್ಯಮೆ ಬಿಟ್ಟು ಅವ್ರಿಗೆ ತುಂಬಾ ಆಸೆ ಇದೆ ನಮ್ಮ ನಿರೀಕ್ಷೆಗೆ ಮೀರಿ ನಾವು ಖುಷಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ನಿರೀಕ್ಷೆಗೆ ಮೀರಿ ಮೋದಿ ಅವರು ಅವರ ಕ್ಯಾಬಿನೆಟ್ ಅಲ್ಲಿ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಏನು ಕೊಟ್ಟಿದ್ದಾರೆ ವೆರಿ ಟಫ್ ಜಾಬ್ ಅಂದ್ರೆ ನಾನು ಹೇಳಕ್ ಇಷ್ಟಪಡ್ತೇನೆ ಅದು ಈಸಿ ಜಾಬ್ ಅಲ್ಲ ಅದು ಅದು ಅಂತ ಇದ್ದವರಂತೂ ನಿಭಾಯಿಸು ಬರುವುದಿಲ್ಲ ಇವತ್ತು ಕೈಗಾರಿಕಾ ಉದ್ದಿಮೆ ಮತ್ತು ಯುವ ಏನ್ ಜನಾಂಗ ನಿಂತಿರೋ ಉದ್ದಿಮೆ ನಿಂತಿರೋದು ಇವರಂತೂ ಇದ್ರ ಮೇಲೆ ಬಟ್ ಒಂದು ನನಗೆ ಇಷ್ಟ ಆಗಿದ್ದು ಟಾಸ್ಕ್ ಅಂತಂದರೆ ಕೈಗಾರಿಕೆ ಮಂತ್ರಿಗೆ ಮತ್ತು ಎಲ್ಲ ಮಂತ್ರಿಗೂ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಯಾರು ಪ್ರಧಾನಮಂತ್ರಿ ಅವರು ನಾನು ನಮ್ಮ ಮಿನಿಸ್ಟರ್ ಹೇಳ್ತಿದ್ರು ಕ್ಯಾಬಿನೆಟ್ ಮಿನಿಸ್ಟರ್ ಕುಮಾರಸ್ವಾಮಿ ಅವರು ಹೇಳ್ತಿದ್ರು ಸೋಮವಾರ ಮಂಗಳವಾರ ಬುಧವಾರ ಗುರುವಾರ ಶೂಟ್ ಅಟೆಂಡ್ ದ ಡೆಲ್ಲಿ ಆಫೀಸ್ ಶುಕ್ರವಾರ ಅಕ್ರಾಸ್ ಇಂಡಿಯಾದಲ್ಲಿ ಎಲ್ಲಾದರೂ ಒಂದು ರಾಜ್ಯದಲ್ಲಿ ಅವರು ಟೂರ್ ಮಾಡಬೇಕು ಶನಿವಾರ ಭಾನುವಾರ ಮಾತ್ರ ಕರ್ನಾಟಕ ಮತ್ತು ಮಂಡ್ಯ ಹೋಗಬೇಕು ಇದು ಕಂಪಲ್ಸರಿ ಅಂಡ್ ಯಾವುದೇ ಸ್ಟಾರ್ ರೋಡ್ಗಳಲ್ಲಿ ಖಾಸಗಿ ಸಂಸ್ಥೆಗಳಲ್ಲಿ ಖಾಸಗಿ ಹೋಗೋಂಗಿಲ್ಲ ಹಾಗೆ ಯಾವುದೇ ಕಾರಣಕ್ಕೂ ಪ್ರತಿ ತಿಂಗಳು ಅರ್ಧ ದಿವಸ ಅವರ ಒಂದು ರಿಪೋರ್ಟ್ ಏನಿದೆ ಒಂದು ಕೈಗಾರಿಕೆ ರಿಪೋರ್ಟ್ ಮೋದಿ ಅವರಿಗೆ ಸಲ್ಲಿಸ್ಬೇಕು ಅನ್ನೋದು ಟಾರ್ಗೆಟ್ ಕೊಟ್ಟವ್ರೆ ಕುಮಾರಸ್ವಾಮಿ ಅವರಿಗೆ ಮತ್ತು ಅವರಿಗೆ ಒಂದು ಟಾರ್ಗೆಟ್ ಇಶ್ಯೂ ಮಾಡಿದ್ದಾರೆ ಡೇಸ್ ಡೇಸಲ್ಲಿ ಚೇತರಿಕೆ ಬರಬೇಕು ಹಂಡ್ರೆಡ್ ಡೇಸಲ್ಲಿ ಇವತ್ತು ಭಾರತ ದೇಶದಲ್ಲಿ ಒಂದು ಅವೇರ್ನೆಸ್ ಬರಬೇಕು ಅಂತ ಹೇಳ್ತಾರೆ ನಿಜವಾಗ್ಲೂ ನಾನು ಕುಮಾರಸ್ವಾಮಿಯಲ್ಲಿ ಕಂಡಿದ್ದು ಏನಂತಂದರೆ ನಿನ್ನೆ ಮೊನ್ನೆ ನಿನ್ನೆ ರಾತ್ರಿ ಎರಡು ಗಂಟೆವರೆಗೆ ಓದ್ತಿದ್ದಾರೆ ಏನು ಇದ್ರ ಬಗ್ಗೆ ಕೈಗಾರಿಕೋದ್ರ ಬಗ್ಗೆ ಗೊತ್ತಿದ್ರೆ ಅವರಲ್ಲಿ ಏನೋ ಹೊಸ ಚೈತನ್ಯವನ್ನ ತಂದಿದೆ ಇವತ್ತೇನೋ ನಾನು ದೇಶಕ್ಕೋಸ್ಕರ ಮಾಡಬೇಕು ಟಾರ್ಗೆಟ್ ಚೀನಾ ಅನ್ನೋದನ್ನ ತರಬೇಕು ಅನ್ನೋದು ಹೊಸ ಚೈತನ್ಯ ತಂದಿದೆ ಸೊ ಖಂಡಿತವಾಗ್ಲೂ ನಾನು ಕೇಳಕ್ ಹೋಗ್ಲಿಲ್ಲ ನಮ್ಮ ಮುಳಬಾಗಲ್ಗೆ ಮತ್ತು ಏನು ಕೇಳಕ್ ಹೋಗ್ಲಿಲ್ಲ ಯಾಕಂದ್ರೆ ಇನ್ನು ಕೂತು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೇಳುದು ಏನಾಗ್ತೀವಿ ನಾವು ಇದಾಗ್ತೀವಿ ಕ್ರಮೇಣವಾಗಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಗೊತ್ತಿದೆ ಸೊ ಒಂದೊಂದು ನನ್ನಂತೂ ಅಂತೂ ಒಂದು ಪ್ರಸ್ತಾವನೆ ಕೊಟ್ಟಿದ್ದೆ ರೈಲ್ವೆ ಸಚಿವರು ಒಂದು ಒಂದು ಬಮರಾಣವನ್ನು ಕೊಟ್ಟಿದ್ರಿ ಏನಿವತ್ತು ನಮ್ಮ ಈ ಪ್ರದೇಶದಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿ ಹೊಸಕೋಟೆ ಮತ್ತು ಕೋಲಾರ ಮತ್ತು ಮುಳುಬಾಗಲ್ ಮತ್ತು ಪಲ್ಮನೆ ಒಂದು ಇದರಲ್ಲಿ ತೃಪ್ತಿಗೆ ಟ್ರೈನ್ ಬೇಕು ಅಂತ ಟ್ರ್ಯಾಕ್ ಅನ್ನೋದನ್ನ ನನ್ನ ಗೌರ್ಮೆಂಟ್ಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ವಿ ಖಂಡಿತವಾಗ್ಲೂ ಅದು ಕುಮಾರಸ್ವಾಮಿ ಅವರು ನಾನು ಹಂಡ್ರೆಡ್ ಪರ್ಸೆಂಟ್ ಅದನ್ನು ನಾನು ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಸೊ ಅದಾದ ಮೇಲೆ ಕೈಗಾರಿಕಾ ಉದ್ಯಮೆ ನಿಮ್ಗೆ ಗೊತ್ತಿದೆ ಸೆಷನ್ನಲ್ಲಿ ಲಾಸ್ಟ್ ಅಲ್ಲಿ ಕೂಡ ನಾನು ಕೈಗಾರಿಕಾ ಉದ್ದಿಮೆ ಬಗ್ಗೆ ಮಾತಾಡಿದ್ದೆ ನಮ್ಮ ಹತ್ರ ಮುನ್ನೂರ ಮೂವತ್ತೆಂಟು ಎಕರೆ ಮುನ್ನೂರ ಎಕರೆ ಮುನ್ನೂರ ಮೂವತ್ತೆಂಟು ಎಕರೆ ನಮ್ಮ ದೇವರ ಸಮುದ್ರದ ಏನು ಅಜೀವಾಗಿದೆ ಅದನ್ನ ದಯವಿಟ್ಟು ಬೃಹತ್ ಕೈಗಾರಿಕೆಗೆ ಒತ್ತು ಕೊಡಿ ಅಂತ ಕೇಳ್ತೀನಿ ಖಂಡಿತ ಈಗ ಅಜೀವಾಗಿರೋದು ಈಗ ಅಜೀವಾಗಿರ್ತಕ್ಕಂಥ ಪೈಲು ಮುನ್ನೂರ್ ಮೂವತ್ತು ಇನ್ನು ಕೇಂದ್ರ ಸರ್ಕಾರ ಒಂದಾದ್ರೆ ಇದು ಸಣ್ಣ ಕೈಗಾರಿಕೆಗೆ ಕೇಂದ್ರ ಸರ್ಕಾರ ಒಂದಾದ್ರೆ ದೊಡ್ಡ ಮಟ್ಟದಲ್ಲಿ ಒಂದು ಬೃಹತ್ ಕೈಗಾರಿಕೆ ಕೊಡಿ ಅಂತ ಕೂಡ ನಾನು ಪ್ರಸ್ತಾವನೆ ಕೇಳ್ತೀನಿ ಖಂಡಿತವಾಗ್ಲೂ ನಮ್ದೇ ಸರ್ಕಾರ ಇರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟ್ ಖಂಡಿತವಾಗ್ಲೂ ಈ ಅವಧಿಯಲ್ಲಿ ಏನು ಯುವ ಜನಾಂಗಕ್ಕೆ ಒಂದು ಉದ್ಯೋಗ ಕೊಡ್ಬೇಕು ಉದ್ಯೋಗನ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಮನೆ ಕುಮಾರಸ್ವಾಮಿ ಅವರು ಮಾಡ್ತಾರ ನಂಬಿಕೆ ನನಗೆ ಯಥೇಚ್ಛ ಹೋಗ್ತೇನೆ ಒಂದೊಂದು ಕೇಳಿದ್ರು ತುಂಬಾ ಆಯ್ತು ಇವತ್ತೇನೋ ಮರುಭೂಮಿಯಲ್ಲಿ ನಮ್ಗೆ ಗಿಡ ಬೆಳೆದಂಗೆ ಬೆಳೆ ಕೊಟ್ಟಂಗೆ ಅನ್ನೋ ಖುಷಿ ಆಯ್ತು ನನಗೆ ಜೆ ಡಿ ಎಸ್ ಪಕ್ಷ ಮುಣಗೋಯ್ತು ಇನ್ನೆಲ್ಲಿದೆ ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಪುಡಿದೇಳ್ತಕ್ಕಂಥದ್ದು ಮೋದಿ ಅವರು ಏನು ಆಶೀರ್ವಾದ ಮಾಡಿದ್ದಾರೆ ಖಂಡಿತವಾಗ್ಲೂ ಮುಂದೊಂದು ದಿವಸ ನಾವು ಸಂಘಟನೆ ಒತ್ಕೊಟ್ಟು ನಾಳೆ ಶನಿವಾರ ದಿನ ಭಾನುವಾರ ದಿನ ಮಂಡೆಗೆ ಬರ್ತಾ ಇದಾರೆ ಸೀದಾ ಏರ್ಪೋರ್ಟ್ ಇಂದ್ ಮಂಡ್ಯಗೆ ಹೋಗ್ತಾ ಇದ್ದಾರೆ ಸೊ ನೆಕ್ಸ್ಟ್ ಸಾಟರ್ಡೆ ಸಂಡೇ ಕೋಲಾರಕ್ಕೆ ಹಾಕೊಂಡು ಇದ್ದೀವಿ ಇಡೀ ಎಂಟು ಕ್ಷೇತ್ರದ ಬೃಹತ್ ಜನ ಸೇರಿಸಿ ಅವರಿಗೆ ಅದ್ದೂರಿ ಸನ್ಮಾನ ಮಾಡಿ ಸೊ ಅಲ್ಲಿಂದನೇ ಕೈಗಾರಿಕಾ ಅನೌನ್ಸ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದೀವಿ ನೆಕ್ಸ್ಟ್ ಬರ್ತಕ್ಕಂಥ ವೀಕಲ್ಲಿ ಖಂಡಿತವಾಗ್ಲೂ ಕುಮಾರಣ್ಣವರು ನಮ್ಮ ಕೇಂದ್ರ ಕೈಗಾರಿಕಾ ಮಂತ್ರಿಗಳು ನಮ್ಮ ಕೋಲಾರಕ್ಕೆ ವಿಸಿಟ್ ಕೋಲಾರ ಜಿಲ್ಲೆ ವಿಸಿಟ್ ಮಾಡ್ತಾರೆ ಡೇಟ್ ನಾಳೆ ಫಿಕ್ಸ್ ಆಗುತ್ತೆ ಕೊಟ್ರೆ ಬುಧವಾರ ಭಾನುವಾರ ಫಿಕ್ಸ್ ಆಗುತ್ತೆ ನೆಕ್ಸ್ಟ್ ಭಾನುವಾರ ಮೇ ಬಿ ನೆಕ್ಸ್ಟ್ ಭಾನುವಾರ ಒಂದ್ ವಾರ ಅವ್ರಿಗೆ ಒಂದ್ ವಾರ ನಮ್ಗೆ ಕೊಟ್ಟಿದ್ದಾರೆ ಈ ವಾರ ಅವ್ರು ತಗೊಂಡು ನೆಕ್ಸ್ಟ್ ವಾರ ನಮ್ಗೆ ಕೊಡ್ತಾರೆ ಅದು ಡೇಟು ಅಧಿಕೃತವಾಗಿ ನಾನು ಮಂಡೇ ಸಂಡೇ ಅನೌನ್ಸ್ ಮಾಡ್ತೀನಿ ಸಂಡೇ ಅನೌನ್ಸ್ ಮಾಡ್ತೀನಿ ಅನೌನ್ಸ್ ಮಾಡ್ತೀನಿ ತುಂಬ ಖುಷಿ ಆಯಿತು ಈಗಾಗಲೇ ಶಾಲೆ ರೀ ಓಪನ್ ಆದಂಗೆ ನಮ್ಮ ಆಫೀಸ್ನ ಪೂಜೆ ಮಾಡಿ ಇವತ್ತು ಜನಸಂಪರ್ಕ ಕೂತ್ಕೊಂಡಿದ್ದೀವಿ ಇನ್ನು ಯಥೇಚ್ವಾಗಿ ತಾಲೂಕು ಆಫೀಸ್ ಮತ್ತು ನನ್ನ ಆಫೀಸ್ನ ಯಥೇಚ್ಛವಾಗಿ ಯೂಸ್ ಮಾಡ್ಕೊತೀನಿ ಪ್ರತಿ ಶನಿವಾರ ಮತ್ತು ಸೋಮವಾರ ದಿವಸ ಇಲ್ಲೇ ನಿಮ್ಮ ಈ ಸರೌಂಡಿಂಗಲ್ಲೇ ತಾಲೂಕು ಆಫೀಸ್ ಮತ್ತು ನಮ್ಮ ಆಫೀಸಲ್ಲಿ ನಾನು ಕೂತು ಜನಸೇತುವೆ ಮತ್ತು ಜನಸಂಪರ್ಕಕ್ಕೆ ಏನೇನು ಇವತ್ತು ಕುಂದುಕೊರತೆ ಇದ್ದಾವೆ ಅದ್ರ ಬಗ್ಗೆ ಒತ್ತು ಕೊಡಲಿಕ್ಕೆ ತುಂಬ ನನ್ನ ಪ್ರಯತ್ನವನ್ನು ಮಾಡಿದೆ ಹೊಸಲ್ನ ನನ್ನೇ ನನಗೆ ಗೊತ್ತಾಯಿತು ಹೊಸ ಒಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ ಅಂತ ನನ್ನ ಇನ್ನೂ ಬಂದು ನಾನು ಮೀಟ್ ಮಾಡಿಲ್ಲ ಬಹುಶಃ ಅವರು ಲೋಕಾಯುಕ್ತ ಮೀಟಿಂಗ್ ಇದ್ದಾರೆ ನನಗೆ ಬೆಳಗ್ಗೆ ಫೋನ್ ಮಾಡಿದ್ರು ಖಂಡಿತವಾಗ್ಲೂ ಮೀಟ್ ಮಾಡ್ತಾರೆ ಸೊ ಮುಂದಿನ ದಿವಸಗಳಲ್ಲಿ ಒಳ್ಳೆ ಉತ್ತಮ ಆಡಳಿತ ಮಾಡಲಿಕ್ಕೆ ಉತ್ತಮ ಅಧಿಕಾರಿಗಳನ್ನ ಕೇಳಿದೀವಿ ಖಂಡಿತವಾಗ್ಲು ತಗೊಂಡು ಉತ್ತಮ ಆಡಳಿತ ಉತ್ತಮ ತಾಲೂಕು ಆಗ್ಬೇಕಾದ್ರೆ ಉತ್ತಮ ವರ್ಗ ಇರಬೇಕು ಸೊ ಅದರಿಂದ ನಾನು ಅವ್ರ ಕಡೆಯಿಂದ ನಮ್ಮ ತಾಲೂಕಿಗೆ ಶುಭಾಶಯಗಳನ್ನು ತಿಳಿಸ್ತೀನಿ ಒಳ್ಳೇದಾಗ್ಲಿ ಅಂತ ತಿಳಿಸ್ತೀನಿ ಅಷ್ಟೇ ಜನರಲ್ ಆಗಿ ಚೇಂಜ್ ಆಗ್ಲೇಬೇಕು ಚೇಂಜ್ ಆಗ್ತಾರೆ ಸೊ ನಮ್ಮಲ್ಲಿ ಕೂಡ ತಾಲೂಕು ಅಧಿಕಾರಿಗಳು ತುಂಬಾ ಜನ ಚೇಂಜಸ್ ಆಗ್ತಾರೆ ಚೇಂಜಸ್ ಕೇಳಿದ್ವಿ ನಾವೇ ಕೇಳಿದ್ವಿ ಚೇಂಜ್ ಆಗ್ತಾರೆ ಸೊ ಅದರಿಂದ ಸುಮಾರು ಜನ ಡೆಪ್ಟೇಷನ್ ವರ್ಕ್ ಮಾಡ್ತಾವ್ರೆ ಡೆಪ್ಟೇಷನ್ ಅಲ್ಲಿ ಅವರು ಚೇಂಜ್ ಆಗ್ತಾರೆ ಪರ್ಮನೆಂಟ್ ಆಗಿ ಎಂಪ್ಲಾಯ್ಸ್ ಕೊಡಿ ಅಂತ ಕೇಳಿದ್ವಿ ಈಗ ಪರ್ಮನೆಂಟ್ ಫ್ಯಾಮಿಲಿ ಮೆಂಬರ್ಸ್ ಇದ್ರೆ ಪರ್ಮನೆಂಟ್ ವರ್ಕ್ ಮಾಡ್ಬೋದು ಡೆಪ್ಯುಟೇಷನ್ ಏನು ಮಾಡೋಕ್ಕಾಗಲ್ಲ ಅದಲ್ವಾ ಯಾವಾಗ ಹೋಗ್ತಾರ ಅಂತ ಹೇಳೋಕ್ಕಾಗಲ್ಲ ಸೊ ಅದನಿಗೆ ಪರ್ಮನೆಂಟ್ ತಹಿಲ್ದಾರ್ ಕೊರತೆ ಇತ್ತು ಪರ್ಮನೆಂಟ್ ತಾಲ್ದಾರ್ ನಿನ್ನೆ ಸರ್ಕಾರ ಕೊಟ್ಟಿದ್ದಾರೆ ಪರ್ಮನೆಂಟ್ ಇಒ ಕೇಳಿದೀನಿ ಪರ್ಮನೆಂಟ್ ಇಒ ಕೊಡ್ತಾರೆ ಇವಾಗ ಕೊಡ್ತಾರೆ ಇನ್ನು ಟಿ ಎಚ್ ಬಗ್ಗೆ ಕೊರತೆ ಇಲ್ಲ ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೊರತೆ ಇಲ್ಲ ಅದಲ್ವಾ ಇನ್ನು ಏಡಿ ಎಲ್ ಆರ್ ಬಗ್ಗೆ ಕೊರತೆ ಇಲ್ಲ ಒಂದು ಟೀಮ್ನ ಸೆಟ್ ಮಾಡಿಕೊಂಡು ಇಡೀ ಒಂದು ತಾಲೂಕಿನ ಟೂರ್ ಮಾಡಲಿಕ್ಕೆ ನಾನು ಈ ಮಂತಿಂದಲೇ ಪ್ಲಾನ್ ಮಾಡ್ತೇನೆ ದಿಸ್ ಮಂತಿಂದ ಪ್ಲಾನ್ ಮಾಡ್ತೇನೆ ಏನಾಗಿದೆ ಈ ಜನಕ್ಕ ಕೂಡ ಏನಾಗಿದೆ ನಾನು ಮೊನ್ನೆ ನೋಡಿದೆ ಜನ ಕೂಡ ಏನಾಗಿದೆ ಎ ಬಿ ಕ್ಯಾಟಗರಿ ಡಿವೈಡ್ ಆಗ್ತಾವ್ರೆ ಎ ಕ್ಯಾಟಗರಿ ಎಲ್ಲ ದೊಡ್ಡ ದೊಡ್ಡ ಖಾಸಗಿ ಶಾಲೆ ಓದಿಸ್ತಾವ್ರೆ ಬಿ ಕ್ಯಾಟಗರಿ ಏನ್ ಮಾಡ್ತಾವ್ರೆ ಈ ವಸ್ತಿ ಶಾಲೆಗೆ ಹೋಗ್ತಾವ್ರೆ ಮುರಾಜ್ ದೇಸಾಯಿ ಅಂತ ಇದ್ ಹೋಗ್ತಾವ್ರೆ ಈ ಸಿ ಕ್ಯಾಟಗರಿ ಅಂತ ನಂಗಾಗ್ತವ್ರೆ ಎಲ್ಲಿ ಆಗ್ತಾವ್ರೆ ನಾನು ಎಷ್ಟೇ ಒತ್ತಡ ಹಾಕಿದ್ರು ಪಾಪ ಎಷ್ಟೇ ಮಾಡಿದ್ರು ಬರೋದಕ್ಕೆ ಕಷ್ಟ ಆಗ್ತದೆ ಸಿ ಕೆಟಗಿ ಇದು ಇದು ನಮ್ಮ ತಾಲೂಕು ಪ್ರಾಬ್ಲಮ್ ಅಲ್ಲ ಕೊಟ್ರೆ ತಾಲೂಕ್ ಪ್ರಾಬ್ಲಮ್ ಅಲ್ಲ ಈಗ ನಾನು ಮೊನ್ನೆ ಪ್ರತಿ ಪ್ರೌಢಶಾಲೆಗೆ ವಿಸಿಟ್ ಮಾಡಿದ್ದೆ ನಾನು ಪ್ರತಿ ಶಾಲೆ ವಿಸಿಟ್ ಮಾಡಿದ್ದೆ ನಾನು ಹೋಗಿದ ತಕ್ಷಣ ಸ್ಟ್ರೆಂತ್ ಕೇಳ್ತೀನಿ ಸ್ಟ್ರೆಂತ್ ಎಷ್ಟು ಅಂತ ಕೇಳ್ತೀನಿ ಎಸ್ ಎಲ್ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಅಂತ ಹೇಳ್ತಾರೆ ಇಪ್ಪತ್ತೈದು ಬೇಕೇ ಬೇಕು ನಿಮ್ಗೆ ಆ ಇಪ್ಪತ್ತೈದು ತುಂಬಲಿಕ್ಕೆ ಎಲ್ಲೋ ಓದೋರ್ನ ಹುಡ್ಕೊಂಬಾಕಂತ ಪಾಪ ಇವರು ಇವ್ರು ಫುಲ್ಫಿಲ್ ಮಾಡ್ಲಿಕ್ಕೆ ಎರಡು ಇರ್ಬೋದು ಎಲ್ಲ ಮಾಡ್ಲಿಕ್ಕೆ ಇದೆಲ್ಲ ಒಂದ್ ಕಡೆ ಏನಾಗುತ್ತೆ ಅಂತಂದ್ರೆ ಅವೇರ್ನೆಸ್ ಕಮ್ಮಿ ಆಗ್ತಿದೆಯೋ ಇಲ್ಲ ಸರ್ಕಾರಿ ಶಾಲೆಗಳು ಕಂಡಮ್ ಮಾಡ್ತಾರಲ್ಲ ಸೊ ಹಂಡ್ರೆಡ್ ಪರ್ಸೆಂಟ್ ಬಟ್ ಏನು ಗೊತ್ತಿಲ್ಲ ಕೊರತೆ ಮಾಹಿತಿ ಕೊರತೆ ಅವೇರ್ನೆಸ್ ಬೇಕು ನಾನು ಏನ್ ಹೇಳಿದೀನಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮಾರ್ಕೆಟಿಂಗ್ ಮಾಡಿ ಅಂತ ಹೇಳಿದೀನಿ ಯಾಕೆ ಖಾಸಗಿ ಶಾಲೆ ಮಾರ್ಕೆಟಿಂಗ್ ಮಾಡ್ತಾರೋ ನೀವ್ ಮಾರ್ಕೆಟ್ ಮಾಡಿ ನಿಮ್ಮ ಏನು ಬಂದಿದೆ ಪರ್ಸೆಂಟೇಜ್ ಕರ್ಪತ್ರ ಕಳಿಸಿ ಹೋಗಿ ಮಾತಾಡಿ ಮಕ್ಕಳಿಗೆ ಮಾಡಿ ಅಂತ ಹೇಳಿದೀನಿ ಖಂಡಿತವಾಗ್ಲೂ ನನಗೆಲ್ಲ ಭಾಷೆ ಕೊಟ್ಟಿದ್ದಾರೆ ಈ ಸರಿ ಹಂಡ್ರೆಡ್ ಪರ್ಸೆಂಟ್ ಉತ್ತಮಕ್ಕೆ ಸರ್ಕಾರದ ಹಂತದಲ್ಲಿ ಸರ್ಕಾರ ಗುಣಮಟ್ಟದ ಶಾಲೆಗಳನ್ನ

ಖಂಡಿತವಾಗ್ಲು ನನ್ನ ಆಡಳಿತದ್ದಲ್ಲ ಅದನ್ನ ತೆಗ್ದಿದೀವಿ ಆಲ್ಮೋಸ್ಟ್ ಒಂದು ಮಟ್ಟ ತೆಗ್ದಿದ್ವಿ ಸಾಕಷ್ಟು ಶಾಲೆ ಹೆಸರು ಹೇಳ್ತೀನಿ ಅವೆಲ್ಲ ದುರಂಕಾರ ತೆಗ್ದಿದ್ವಿ ನಾವು ಯಾಕಂತಂದ್ರೆ ನಾನೇ ನಾನು ನನ್ ಬಿಟ್ರೆ ಯಾರು ಇಲ್ಲ ಅನ್ನೋ ನಾನೇ ನಾನೇ ಇನ್ಕ್ಲೂಡ್ ನಾನೇ ಆಗ್ಲಿ ಬಿಡಿ ನಾನೇ ಅಂತಂದ್ರೆ ನಾನು ನಾಳೆ ಇಲ್ಲ ಅರ್ಥ ಮಾಡ್ಕೊಡು ನಾನೇನ